ಹಾಯ್, ಹಲೋ, ನಮಸ್ಕಾರ. ನಾನು ನವೀನ. ನಿಮಗೆ ಇವತ್ತು ನಾನು ಮಣಿಪಾಲ್ ಆಸ್ಪತ್ರೆಗೆ ಬಂದಿದ್ದೆ. ಅದು ಫ್ರಂಟ್ ಗೇಟು. ನಾನು ಆ್ಯಕ್ಚುಲಿ ಒಳಗೆ ಬಂದಿದ್ದೀನಿ. ನಿಮಗೆ ಒಂದು ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಅಂದರೆ ಇಲ್ಲಿ ವಿಡಿಯೋ ಮಾಡೋದಕ್ಕೆ ಅಬ್ಜೆಕ್ಷನ್ಸ್ ಇರ್ಬೋದು, ಬಟ್ ನಾನು ಯಾವುದೇ ರೀತಿ ಅನ್ಯತಾ ಚಟುವಟಿಕೆ ಮಾಡ್ತಾ ಇಲ್ಲ. ನೋಡಿ, ಇದೊಂದು 350 ರೂಪಾಯಿಂದು. ಜಸ್ಟ್ ಇದನ್ನೆಲ್ಲ ಹೇಗೆ ಮಾಡ್ತಾರೆ ಅನ್ನೋದನ್ನು ನಿಮಗೆ ಹಾಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಅಂದರೆ ಈ ಕಾರ್ಡ್ 5-10 ನಿಮಿಷದಲ್ಲಿ ಕೊಟ್ಬಿಡ್ತಾರೆ ಒಬ್ಬ ಪೇಷಂಟ್ಗೆ, ಯಾವ ರೀತಿ ಏನು ಅಂತ. ಅಂದರೆ ಹಾಗೆ ನೋಡ್ತಾ ಹೋಗಿ, ಆಮೇಲೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಲಿಫ್ಟ್ 3 ಲಿಫ್ಟ್ ಇದ್ದಾವೆ. ಇವೆಲ್ಲ ನೋಡಿ ಕಾಣ್ತಾ ಇದೆಯಲ್ಲ, ಇದಿಷ್ಟು ಕೂಡ ಏನೇನು ಡಾಕ್ಟರ್ ಫೆಸಿಲಿಟಿಗಳಿದ್ದಾವೆ ಅಂತ. ಮತ್ತು ATM ಇದೆ. ನಾನು ಒಂದು ಭಾಗ ಮಾತ್ರ ತೋರಿಸ್ತೀನಿ ನಿಮಗೆ. ಸ್ಟಾರ್ಟಿಂಗು ನೋಡಿ, ಇದೆಲ್ಲ ಹಾಸ್ಪಿಟ್ಲ್ ವಿವರಗಳು, ಮಾಹಿತಿ ಕೇಂದ್ರಗಳು. ಆ್ಯಕ್ಚುಲಿ ಅಲ್ಲಿ ನಿಂತಿದಾರಲ್ಲ, ಒಂದು 200 ಜನ ನಿಂತಿರ್ಬೋದು, ಒಂದು 100 ಜನ ಕೂತಿರ್ಬೋದು. ಇದು G Shankar health card, Ayushman Bharat ನಾವೇನು ಹೇಳ್ತೀವಲ್ಲ ಅದು. ಒಂದು ಈ ಥರದೊಂದು ಚೀಟಿ ಬರೆದು ಫಸ್ಟ್ ಹೋದರೆ ನೋಂದಣಿ, ಹೊಸ ನೋಂದಣಿ ವಿಭಾಗ, ಇಲ್ಲಿ ನೋಂದಣಿ ಮಾಡ್ಕೊಬೋದು. ಆನ್ಲೈನಲ್ಲಿ QR code ಮುಖಾಂತರ ಮಾಡ್ಕೊಬೋದು. ಗೌರ್ಮೆಂಟ್ ಸ್ಕೀಮ್ಗಳು, ಹೆಲ್ಪ್ ಲೈನ್ ಡೆಸ್ಕ್ಗಳು, ಕಾರ್ಪೊರೇಟ್ ಹೆಲ್ಪ್ ಡೆಸ್ಕ್ಗಳು, ದಾಖಲಾತಿಗಳು, OPD, ನಾನ್ OPD, ಈ ಥರ ಎಲ್ಲ ವಿಷಯಗಳು ಇದ್ದಾವೆ. ಆಮೇಲೆ ಮೈಕ್ ಹಾಕೊಂಡು ಅನೌನ್ಸ್ ಮಾಡ್ತಿರ್ತಾರೆ, ಈ ಕಡೆ ಬನ್ನಿ, ಆ ಕಡೆ ಬನ್ನಿ ಅಂತ. ಹಲೋ, ಬ್ಲಡ್ ಟೆಸ್ಟ್ ಪ್ರಯೋಗಾಲಯ. ನೆಕ್ಸ್ಟ್ ಈ ಕಾರ್ಡ್ ತಂದರೆ ಇಲ್ಲಿ ಕೂರಿಸ್ತಾರೆ ಪೇಷಂಟ್ಸ್ನ. ಈ ರೀತಿ ಹತ್ತು ಕೂಡ ಹೋಗ್ಬೋದು. ಲಿಫ್ಟ್ಗಳು ಎಷ್ಟಿದಾವೆ ಅಂತ ಎಣ್ಸಕ್ಕೆ ಒಂದಿನ ಬೇಕಾಗ್ಬೋದು, ಅಷ್ಟು ಲಿಫ್ಟ್ ಇದಾವೆ. ಓಕೆ, ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ನೋಡಿ, ಈ ಕಾರ್ಡನ್ನು 5-10 ನಿಮಿಷದಲ್ಲಿ ತಕ್ಕೊಟ್ಬಿಡ್ತಾರೆ. ನಾನೊಬ್ರು ಪೇಷಂಟ್ ಜೊತೆ ಬಂದಿದ್ದೆ, ಅವ್ರಿಗೆ 350 ರೂಪಾಯಿ ದುಡ್ಡು ಇಸ್ಕೊಂಡ್ರು. ಈ ಥರ ಒಂದು ಕಾರ್ಡನ್ನು 5-10 ನಿಮಿಷದಲ್ಲಿ ಕೊಟ್ಟೇ ಬಿಟ್ರು. ಈ ಕಾರ್ಡನ್ನು ತೋರಿಸಿದ್ರೆ ಸಾಕು, ನೆಕ್ಸ್ಟ್ ನಮಗೆ ಫ್ಯೂಚರು ಯಾವ್ದಾದ್ರು ಕಾಯಿಲೆ ಅಂತ ಬಂದಾಗ ಅಥವಾ ನಮ್ಮದು ಫೈಲ್ ಪೂರ್ತಿ ಇಲ್ಲೇ ಇರುತ್ತೆ.
ಈ ಕಾರ್ಡ್ ಇಲ್ಲೇ ಇರುತ್ತೆ, ಈ ಫೈಲ್ ಕೂಡ ಇಲ್ಲಿ ತಗೊಬೋದು. ನೋಡಿ, ಇದು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ಈ ರೀತಿ ಎಷ್ಟೋ ಫೆಸಿಲಿಟಿಗಳು ಇಲ್ಲಿ ಸಿಗ್ತಾ ಇದೆ. ನಾನು ನಿಮಗೆ ಇದನ್ನ ಯಾಕೆ ವಿಡಿಯೋ ಮಾಡ್ತೀನಿ ಅಥವಾ ಇನ್ನೊಂದು ತೋರಿಸ್ತೀನಿ ನಿಮಗೆ ಅಂದರೆ, ಇದೇ ಥರದ ವಿಷಯಗಳು ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಗಬೇಕು, ಯಾಕೆ ಆಗ್ತಾ ಇಲ್ಲ? ಮತ್ತು ಯಾವುದೇ ಆಸ್ಪತ್ರೆಗಳಲ್ಲಿ, ನಮ್ಮ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಈ ಥರ ಕಾರ್ಡ್ ಕೊಟ್ಟು ನಮ್ಮದು ಪೂರ್ತಿ ಮಾಹಿತಿ ಇರೋ ಅಂಥದ್ದು ಯಾಕೆ ನಡೀತಾ ಇಲ್ಲ? ಅದ್ರ ಜೊತೆಗೆ ಗೌರ್ಮೆಂಟ್ ಸ್ಕೀಮ್ಗಳೇನಿದ್ದಾವೆ, ಆಯುಷ್ಮಾನ ಇರ್ಬೋದು, ಇನ್ನೊಂದು ಮತ್ತೊಂದು, ಇಲ್ಲಿ ಲಕ್ಷಗಟ್ಟಲೆ ಫೀಸ್ ಕಟ್ಟಿ ಇಲ್ಲೆಲ್ಲ ಆಗುತ್ತೆ ಅನ್ನೋದಂತೆ. ಅದೇ ಫೀಸನ್ನು ಈ ಆಸ್ಪತ್ರೆಗಳಿಗೆ ತಲುಪಿಸೋದ್ಕಿಂತನ ನಮ್ಮ ಆಸ್ಪತ್ರೆಗಳಲ್ಲೇ ಅಷ್ಟೇ ವೈದ್ಯರನ್ನ ಕೊಟ್ಟು ಮಾಡ್ಬೋದಿತ್ತಲ್ಲ, ಯಾಕೆ ಮಾಡ್ತಾ ಇಲ್ಲ? ಅಂದರೆ ದುಡ್ಡು ದುಡ್ಡು ಹೋಗ್ತಾ ಇದೆ, ದುಡ್ಡು ಬಂದು ಆಸ್ಪತ್ರೆಗಳಿಗೆ ತಲುಪಿಸ್ತಾ ಇದ್ದಾರೆ. ಈಗ ಖಾಸಗಿ ಆಸ್ಪತ್ರೆಗೆ ತಲುಪಿಸ್ತಾರೆ, ಟ್ರೀಟ್ಮೆಂಟ್ ಸಿಗುತ್ತೆ. ಈಗ ಏನಾಗಿದೆ ಅಂದರೆ, ಬೆಂಗಳೂರಂಥ ನಗರಗಳನ್ನ ಟ್ಯಾಕ್ಸ್ ಕಲೆಕ್ಷನ್ನಿಗೆ, ಹಳ್ಳಿಗಳನ್ನ ವೋಟ್ ಕಲೆಕ್ಷನ್ನಿಗೆ ಇಟ್ಕೊಂಡಂಗಾಗಿದೆ. ಇದಾಗಬಾರ್ದು. ಆಸ್ಪತ್ರೆಗಳನ್ನು ಕೂಡ ಮತ್ತೆ ಎಲ್ಲೋ ದೂರದ ಜಿಲ್ಲಾಸ್ಪತ್ರೆ ಮಾಡಬಾರ್ದು. ಮತ್ತೆ ಈ ಶಾಲೆಗಳನ್ನು ಕೂಡ ಮುಚ್ಚಿ ಎಲ್ಲೋ ಒಂದ್ ಕಡೆ ಒಂದು ಶಾಲೆ ಮಾಡ್ತೀವಿ ಅಂತಂದರೆ, ಆಡಳಿತ ವಿಕೇಂದ್ರೀಕರಣ ಆಗ್ಬೇಕಾದ್ರೆ ಆಡಳಿತ ಕೇಂದ್ರೀಕರಣ ಆಗ್ತಾ ಇದೆ. ಖಾಸಗಿಯವರಿಗಾಗಿದ್ದು ಸರ್ಕಾರಕ್ಕೆ ಯಾಕೆ ಆಗ್ತಾ ಇಲ್ಲ? ಮುಂಚೆ ಎಲ್ಲ ಹೇಳ್ತಾ ಇದ್ರು, ಬ್ರ್ಯಾಂಡಿ, ಎಣ್ಣೆ, ಮದ್ಯಪಾನನ ಪ್ರೈವೇಟಲ್ಲಿ ಮಾಡ್ತಾ ಇದ್ರಂತೆ, ಆರೋಗ್ಯ ಶಿಕ್ಷಣನ ರಾಜರು ಮಹಾರಾಜರು ಅಥವಾ ಇನ್ಯಾವುದೋ ಒಂದು ಸರ್ಕಾರ ಇದು ಮಾಡ್ತಾ ಇತ್ತಂತೆ. ಇವತ್ತು ಸರ್ಕಾರ ಬ್ರ್ಯಾಂಡಿನ ಇಟ್ಕೊಂಡಿದೆ, ಆರೋಗ್ಯ ಶಿಕ್ಷಣನ ಖಾಸಗಿ ಮಾಡಿದೆ. ಓಕೆ, ಇಲ್ಲಿ ಒಳ್ಳೆ ಫೆಸಿಲಿಟಿಗಳು ಸಿಗ್ತಾ ಇದೆ, ಚೆನ್ನಾಗಿದೆ. ನಾನು ಇಲ್ಲಿ ಆ್ಯಕ್ಚುಲಿ ವಿಡಿಯೋ ಮಾಡಬೇಕೋ ಮಾಡಬಾರ್ದೋ ಗೊತ್ತಿಲ್ಲ, ಆದರೂ ಕೂಡ ಮುಂಚೆನೂ ಕೂಡ ಕೆಲವೊಂದು ವಿಷಯಗಳು ಹೊಸದಾಗಿ ಬಂದಂಥ ವಿಷಯಗಳನ್ನ ನಾನು ವಿಡಿಯೋ ಮಾಡಿದ್ದೀನಿ. ಇದು ನಾನೇನು ಕೆಟ್ಟದಾಗಿ ಮಾಡ್ತಾ ಇಲ್ಲ, ಯಾರನ್ನೂ ತೋರಿಸ್ತಾ ಇಲ್ಲ, ವಿಷಯ ತೋರಿಸ್ತಾ ಇದ್ದೀನಿ. ಅದಕ್ಕೆ ಫಾಸ್ಟಾಗಿ ವಿಡಿಯೋನು ಕೂಡ ನಿಮಗೆ ತಲುಪಿಸಿರೋದು. ಅಂದರೆ ಇದನ್ನೆಲ್ಲ ನೋಡಿದಾಗ ನಮ್ಮ ಟ್ಯಾಕ್ಸ್ ದುಡ್ಡು, ನಾವಲ್ಲಿ ಆಲ್ರೆಡಿ ಗ್ರಾಹಕರು, ಆಲ್ರೆಡಿ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ನಮ್ಮ ಅಜ್ಜನ ಕಾಲದಿಂದ ಕಟ್ತಾ ಇರ್ತೀವಿ. ಆದರೂ ನಮ್ಮ ಆಸ್ಪತ್ರೆಗಳು ಯಾಕೆ ಆಗ್ತಾ ಇಲ್ಲ ಅಂದರೆ ಅಡ್ಮಿನಿಸ್ಟ್ರೇಷನ್ ಪ್ರಾಬ್ಲಮ್ ಇದೆ. ಆ ಅಡ್ಮಿನಿಸ್ಟ್ರೇಷನ್ ಏನು ಪ್ರಾಬ್ಲಮ್ ಇದೆ, ಎತ್ ಪ್ರಾಬ್ಲಮ್ ಇದೆ, ಅದನ್ನು ಹೇಗೆ ನಿವಾರಿಸ್ಬೋದು, ನಮ್ಮ ಒಂದು ಓಟಿಗೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನಿಮಗೆ ಅರ್ಥ ಮಾಡಿಸೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಎಚ್ಚೆತ್ಕೊಳ್ಳಿ. ನಮ್ಮ ಓಟಲ್ಲಿ ಆಸ್ಪತ್ರೆ ಇದೆ, ಎಜುಕೇಷನ್ ಇದೆ, ಸಾಕಷ್ಟು ವಿಚಾರಗಳಿದೆ. ಇದನ್ನು ತೋರಿಸ್ತೀನಿ ಅಂದರೆ ನನಗೆ 3 ದಿನ ಬೇಕಾಗ್ಬೋದು, ಅಷ್ಟು ದೊಡ್ಡ ಆಸ್ಪತ್ರೆ ಇದೆ. ನಾವೆಲ್ಲ ಮತ್ತೆಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಬೆಂಗಳೂರಿಗೆ ಹೋಗ್ಬೇಕು ಅಥವಾ ಇನ್ನೆಲ್ಲ ಮಣಿಪಾಲಿಗೆ ಬರಬೇಕು. ಯಾಕೆ ಹಿಂಗೆ ಆಗ್ತಾ ಇದೆ? ತುಂಬ ರೈತರುಗಳಿಗೆ ಕಷ್ಟ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ. ಇಲ್ಲಿ ಮತ್ತೆ ಶ್ರೀಮಂತರೇ ಬಂದಿದ್ದಾರೆ ಅಂತ ಏನಲ್ಲ, ತುಂಬ ಜನ ಬಡವರು ಕೂಡ ಬರ್ತಾರೆ.
ಒಳ್ಳೆ ಆರೋಗ್ಯ ಅಂತ ಬೇಕು ಅಂದರೆ ಬಡವನಿಗೂ ಬೇಕು, ಶ್ರೀಮಂತನಿಗೂ ಬೇಕು, ದುಡ್ಡಿರೋನಿಗೂ ಬೇಕು, ದುಡ್ಡಿಲ್ದನಿಗೂ ಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಊರುಗಳಲ್ಲೇ ಒಳ್ಳೊಳ್ಳೆ ಆಸ್ಪತ್ರೆಗಳು ಬೇಕಾಗುತ್ತೆ, ಅಥವಾ ಆಸ್ಪತ್ರೆನೇ ಇಲ್ಲದಂಥ ಒಂದು ಒಳ್ಳೆ ಆರೋಗ್ಯವಂತ ಸುಸ್ಥಿರ ಸಮಾಜನೂ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಓಕೆ, thank you, ಧನ್ಯವಾದಗಳು.